Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಓವ್ಯುಲೇಷನ್ ಡೇ ಬಗ್ಗೆ ನಿಮ್ಮ ಹತ್ರ ಕೆಲವೊಂದು ವಿಷಯಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಓವ್ಯುಲೇಷನ್ನ ಟ್ರ್ಯಾಕ್ ಮಾಡ್ಕೊಳ್ತಿದ್ದೆ, ನನಗೆ ಓವ್ಯುಲೇಷನ್ ಟ್ರ್ಯಾಕ್ ಮಾಡ್ಕೊಂಡ್ಮೇಲೆ ಹೇಗೆ ಪ್ರೆಗ್ನೆನ್ಸಿ ಫಾರ್ಮ್ ಆಯಿತು ಅನ್ನೋದು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ವೀಡಿಯೋನ ಕೊನೆ ತನಕ ನೋಡಿ, ಇದು ತುಂಬಾ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ. ಮೊದಲಿಗೆ ಓವ್ಯುಲೇಷನ್ ಅಂದರೆ ಏನು ಅಂತ ಸಿಂಪಲ್ಲಾಗಿ ತಿಳ್ಕೊಂಡ್ಬಿಡೋಣ. ನಮಗೆ ಪ್ರೆಗ್ನೆನ್ಸಿ ಆಗಲಿಕ್ಕೆ ಓವ್ಯುಲೇಷನ್ ಡೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಗರ್ಭಾಶಯದಲ್ಲಿ ಎರಡು ಓವರೀಸ್ಗಳು ಇರುತ್ತೆ. ಆ ಎರಡೂ ಓವರೀಸಿಂದ ಚಿಕ್ಕ ಚಿಕ್ಕ ಫಾಲಿಕಲ್ಸು ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಆ ಫಾಲಿಕಲ್ಸು ಹೆಲ್ತಿಯಾಗಿರುವಂತಹ ಒಂದು ಎಗ್ಗನ್ನು ಪ್ರತಿ ತಿಂಗಳು ಬಿಡುಗಡೆ ಮಾಡ್ತಾ ಇರುತ್ತೆ. ಸೊ ಈ ಎಗ್ ಬಿಡುಗಡೆ ಆಗುವಂಥ ದಿವಸನೇ ನಾವು ಓವ್ಯುಲೇಷನ್ ಡೇ ಅಂತ ಕರೆಯೋದು. ಸೊ ಈ ಓವ್ಯುಲೇಷನ್ ರೆಗ್ಯುಲರ್ ಸೈಕಲ್ ಇರೋರಿಗೆ, ಅಂದರೆ 28 to 30 days cycle ಇರೋರಿಗೆ 10 to 16 days ಒಳಗಡೆ ಖಚಿತವಾಗಿ ಆಗುತ್ತೆ. ಇನ್ನು ಕೆಲವರಿಗೆ ಇರ್ರೆಗ್ಯುಲರ್ ಸೈಕಲ್ಸ್ ಇರುತ್ತೆ, ಅಂದರೆ 35 days 40 days cycle ಇರೋರಿಗೆ ಓವ್ಯುಲೇಷನ್ ಲೇಟ್ ಆಗ್ತಿರುತ್ತೆ. ಸೊ ಆದ್ದರಿಂದ ನೀವು ನಿಮ್ಮ ಸೈಕಲ್ ಲೆಂತನ್ನು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಥರ ಇರೋರು ಓವ್ಯುಲೇಷನ್ ಡೇ ಯಾವಾಗ ಆಗ್ತಿದೆ ನಮಗೆ ಅಂತ ತಿಳ್ಕೊಳ್ಳೋದಕ್ಕೆ ಕೆಲವೊಂದು ನಿಮ್ಮ ದೇಹದಲ್ಲೇ ಕೆಲವೊಂದು ಬದಲಾವಣೆಗಳಾಗುತ್ತೆ. ಸೊ ಆ ಸಿಂಪ್ಟಮ್ಸ್ ಏನು ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಕಾಣಿಸ್ಕೊಳ್ಳುವಂಥದ್ದು ನಿಮಗೆ ಲೈಂಗಿಕ ಆಸಕ್ತಿ ಹೆಚ್ಚಾಗುವಂಥದ್ದು. ಇದು ನೀವು ಹೆಚ್ಚಾಗಿ ಮಾರ್ನಿಂಗ್ ನೀವು ಅಬ್ಸರ್ವ್ ಮಾಡ್ಬೋದು. ನಿಮಗೆ ಓವ್ಯುಲೇಷನ್ ಡೇ ಏನಾದರೂ ನಿಯರ್ ಇದ್ದರೆ ನಿಮಗೆ ಲೈಂಗಿಕ ಆಸಕ್ತಿ ಕೂಡ ಹೆಚ್ಚಾಗುತ್ತೆ. ಇನ್ನು ಎರಡನೇದಾಗಿ ಬಂದು ಬಾಡಿ ಟೆಂಪ್ರೇಚರ್. ನಿಮ್ಮ ರೆಗ್ಯುಲರ್ ಬಾಡಿ ಟೆಂಪ್ರೇಚರ್ಗಿಂತ 0.5 ಇಂದ ಹಿಡಿ 1.1%ನಷ್ಟು ಹೆಚ್ಚಾಗಿರುತ್ತೆ. ನೀವು ಇದನ್ನು ಮಾರ್ನಿಂಗೇ ಟೆಸ್ಟ್ ಮಾಡ್ಕೊಳ್ಬೇಕಾಗತ್ತೆ ಮತ್ತು ಈ ಟೆಂಪ್ರೇಚರ್ನ ನೀವು ಟ್ರ್ಯಾಕ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಸೊ ಆವಾಗೇ ನಿಮಗೆ ಓವ್ಯುಲೇಷನ್ ಆಗ್ತಿದೆಯಾ ಇಲ್ವಾ ಅಂಥೇಳಿ ನೀವು ಕಂಡುಹಿಡಿಬೋದು. ಇನ್ನು ನಿಮ್ಮ ಗರ್ಭಕಂಠದಿಂದ ಡಿಸ್ಚಾರ್ಜ್ ಏನಾಗ್ತಿರುತ್ತೆ, ಸೊ ಆ ಡಿಸ್ಚಾರ್ಜ್ ಬಂದು ನಿಮಗೆ ಒಂದು ಎಗ್ ವೈಟ್ ಥರ ಇರುತ್ತೆ. ಸೊ ಎಗ್ ವೈಟ್ ಥರ ಲೋಳೆ ಥರ ನಿಮಗೆ ಡಿಸ್ಚಾರ್ಜ್ ಆಗ್ತಿರುತ್ತೆ. ನಿಮ್ಮ ಓವ್ಯುಲೇಷನ್ ಡೇ ಕಂಪ್ಲೀಟ್ ಆಗಿದ ತಕ್ಷಣ ಅದು ಥಿಕ್ನೆಸ್ ಆಗಿ, ಅಂದರೆ ಸ್ವಲ್ಪ ಗಟ್ಟಿಯಾಗಿ ಆಗುತ್ತೆ. ಸೊ ನೀವು ಇದ್ರ ಮೂಲಕನೂ ನಿಮಗೆ ಓವ್ಯುಲೇಷನ್ ಆಗ್ತಿದೆ ಅಂಥೇಳಿ ಕಂಡುಹಿಡಿಬೋದು. ಇನ್ನು ನಾನು ಈಗ ಹೇಳ್ತಾ ಇರೋದು ಆಲ್ಮೋಸ್ಟ್ 95% ಎಲ್ಲ ವುಮೆನ್ಸ್ಗಳಿಗೆ ಕಾಣಸಿಗುವಂಥದ್ದು. ನಿಮಗೆ ಪೀರಿಯಡ್ಸ್ ಆಗಿ 10 to 16 days ಒಳಗಡೆ ನಿಮಗೆ ಕಿಬ್ಬೊಟ್ಟೆ ಅಂತ ಹೇಳಿದ್ರೆ ನಿಮ್ಮದು ಅಬ್ಡಾಮಿನಲ್ ಏನಾದರೂ ಪೇಯ್ನ್ ಬರ್ತಿದ್ರೆ ನಿಮಗೆ, ಅಂದರೆ ನಿಮಗೆ ಪೀರಿಯಡ್ ಆಗ್ತೀವಲ್ಲ, ಸೊ ಆವಾಗ ಬರುವಷ್ಟು ಪೇಯ್ನ್ ಬರೋದಿಲ್ಲ. ನಿಮಗೆ ಅಬ್ಡಾಮಿನಲ್ಲಿ ಒಂಥರ ಸಣ್ಣದಾಗಿ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ನಿಮ್ದು ಏನಾದರೂ ಓವ್ಯುಲೇಷನ್ ಡೇ ಕಂಪ್ಲೀಟ್ ಆಗೋಗ್ಬಿಟ್ರೆ ನಿಮಗೆ ಆ ನೋವು ಆಟೋಮೆಟಿಕ್ಕಾಗಿ ಕಡಿಮೆ ಆಗೋಗುತ್ತೆ. ಸೊ ಇದರಿಂದ ಕೂಡ ನೀವು ನನಗೆ ಓವ್ಯುಲೇಷನ್ ಆಗಿದೆ ಅಥವಾ ಕಂಪ್ಲೀಟ್ ಆಗಿದೆ ಅಂತ ಸಹ ನೀವು ತಿಳ್ಕೊಳ್ಬೋದು.
ಇನ್ನು ಕೆಲವು ಹೆಣ್ಮಕ್ಳಿಗೆ ಮೂಡ್ ಸ್ವಿಂಗ್ಸ್ ಕೂಡ ಆಗ್ಬೋದು. ಸುಮ್ಮನೆ ಕೋಪ ಮಾಡ್ಕೊಳ್ಳೋದು, ಒಂಥರ ಕಿರಿಕಿರಿ ಆಗೋದು, ನಿಮಗೆ ಏನೋ ಒಂಥರ ನಿಮ್ಮ ದೇಹದಲ್ಲೇ ಆ ಬದಲಾವಣೆಗಳು ಗೊತ್ತಾಗ್ತಿರುತ್ತೆ ನಿಮಗೆ, ಅದು ನಾರ್ಮಲಾಗಿಲ್ಲ, ಏನೋ ನಿಮಗೆ ಕಷ್ಟ ಆಗ್ತಾಯಿದೆ, ಏನೋ ಒಂಥರ ಕಿರಿಕಿರಿ ಆಗ್ತಿದೆ ಅಂತೇಳಿ ಅನಿಸ್ತಾ ಇರುತ್ತೆ. ಸೊ ಇದೆಲ್ಲ ನಿಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳಿಂದ ನೀವು ಓವ್ಯುಲೇಷನ್ ಆಗ್ತಿದೆ ಅಂಥೇಳಿ ತಿಳ್ಕೊಳ್ಬೋದು. ನೀವು ಅಕ್ಯುರೇಟಾಗಿ ಓವ್ಯುಲೇಷನ್ ಆಗ್ತಿದೆಯಾ ಇಲ್ವಾ ಅಂತ ತಿಳ್ಕೊಳ್ಬೇಕು ಅಂತಂದರೆ ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ ಓವ್ಯುಲೇಷನ್ ಕಿಟ್ಗಳು ಸಿಗುತ್ತೆ. ಸೊ ಆ ಓವ್ಯುಲೇಷನ್ ಕಿಟ್ಗಳನ್ನ ತೊಗೊಂಡು ಬಂದು ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಸೇಮ್ ಆ್ಯಸ್ it is ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಯಾವ ರೀತಿ ಮಾಡ್ತೀವೋ ಸೊ ಅದೇ ರೀತಿಯೇ ಮಾಡೋದು. ಬಟ್ ಆದರೆ ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಬಂದು ಅರ್ಲಿ ಮಾರ್ನಿಂಗ್ ಮಾಡ್ತೀವಿ. ಸೊ ಇದಕ್ಕೇನು ಮಾಡಬೇಕಾಗತ್ತೆ ಅಂತಂದರೆ ದಿವಸದಲ್ಲಿ ಒಂದು ಎರಡು ಸರಿ ಮೂರು ಸರಿ ಮಾಡಬೇಕಾಗತ್ತೆ. ಒಂದು 3 ಅವರ್ಸ್ಗೆ 2 ಅವರ್ಸ್ಗೆ ಒಂದು ಸರಿ ನಾವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಅಂಡಾಣು ಬಿಡುಗಡೆ ಆದರೆ, ಎಗ್ ಬಿಡುಗಡೆ ಆದರೆ ನಮಗೆ 12ರಿಂದ 24 ಗಂಟೆಯೊಳಗೂ ಮಾತ್ರನೇ ಇರುತ್ತೆ. ಸೊ ಆ ಟೈಮ್ ಗಂಡ ಹೆಂಡತಿ ಕಾಂಟ್ಯಾಕ್ಟ್ ಇಟ್ಕೊಂಡ್ರೆ ಎಗ್ ಫರ್ಟಿಲೈಸ್ ಆಗಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ನೀವು ಒಂದು ದಿವಸ ಬಿಟ್ಟು ಒಂದು ದಿವಸ ಚೆಕ್ ಮಾಡಲಿಕ್ಕೆ ಆಗೋದಿಲ್ಲ. ನೀವು ದಿವಸದಲ್ಲಿ 3-4 ಸರಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮದು ಓವ್ಯುಲೇಷನ್ ನಿಯರ್ ಏನಾದರೂ ಇದ್ದರೆ ನಿಮಗೆ LH hormone ಅಂತ ಹೇಳಿ ಬಿಡುಗಡೆ ಆಗ್ತಾ ಇರುತ್ತೆ. ಸೊ ಆವಾಗ ನಿಮಗೆ ಕಿಟ್ಟಲ್ಲಿ ಚೆಕ್ ಮಾಡ್ಕೊಂಡಾಗ 2 ಲೈನ್ಸ್ ಗೊತ್ತಾಗುತ್ತೆ. ಸೊ ನಿಮಗೆ ಲೈಟಾಗಿ ತೋರಿಸ್ತಿದೆ ಅಂತ ಹೇಳಿದ್ರೆ ನಿಮ್ಮ ಒಂದು ಓವ್ಯುಲೇಷನ್ ಪೀಕಲ್ಲಿದೆ ಅಂತ ಹೇಳಿ ನೀವು ತಿಳ್ಕೊಳ್ಬೋದು. ಸೊ ನಾನು ಈ ಎಲ್ಲ ಸಿಂಟಮ್ಸ್ಗಳನ್ನು ಅಬ್ಸರ್ವ್ ಮಾಡಿದ್ದೆ ಮತ್ತು ಓವ್ಯುಲೇಷನ್ ಕಿಟ್ಟು ತೊಗೊಂಬಂದು ಕೂಡ ನಾನು ಚೆಕ್ ಮಾಡಿಕೊಂಡಿದ್ದೆ. ಸೊ ಹಾಗಾಗಿ ನನ್ನ ಪ್ರೆಗ್ನೆನ್ಸಿ ಕಂಪ್ಲೀಟಾಗಿ ಸಕ್ಸಸ್ಫುಲ್ಲಾಗಿ ನಿಂತಿದೆ ಅಂತಲೇ ಹೇಳ್ತೀನಿ. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿಮಗೆ ಪ್ರೆಗ್ನೆನ್ಸಿ ರಿಲೇಟೆಡ್ ಯಾವುದೇ ಕ್ವಶನ್ಸ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. Thank you so much.